ಕಂದಮ್ಮ, ಬದುಕಿನಲ್ಲಿ ನೀನು ನಿರೀಕ್ಷಿಸುವಂಥ ಒಂದು ದಿನ ಖಂಡಿತ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ನಿನ್ನ ಕೆಲಸದಲ್ಲಿ ನೀನು ಮುಂದೆ ಸಾಗ್ತಾ, ಕೆಲಸವನ್ನು ಮಾಡ್ತಾ, ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ಪ್ರಾಮಾಣಿಕ ನಿ ಪ್ರಾಮಾಣಿಕತೆ ನಿಷ್ಠೆಯಿಂದ ಮುಂದೆ ಸಾಗು, ಎಲ್ಲನೂ ಒಳ್ಳೆಯದಾಗತ್ತೆ. ಈ ಬದುಕು ನಮಗೆ ಆ ದೇವ್ರು ಕೊಟ್ಟಿರ್ತಕ್ಕಂಥ ಒಂದು ವರ ಅಷ್ಟೇ ಅಲ್ಲ, ನಮ್ಮನ್ನು ಒಂದು ಕರ್ತವ್ಯಕ್ಕಾಗಿ ಭಗವಂತ ಈ ಭೂಮಿಗೆ ಕಳಿಸ್ಕೊಟ್ಟಿದ್ದಾನೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಎಷ್ಟೇ ವೈಫಲ್ಯಗಳನ್ನು ನೋಡಿದ್ರೂ ನಾವು ಮಾನಸಿಕವಾಗಿ ಖಂಡಿತ ಗಟ್ಟಿ ಗಟ್ಟಿ ಆಗ್ತೀವಿ. ಆ ವೈಫಲ್ಯಗಳು ನಮ್ಮನ್ನು ಮಾನಸಿಕವಾಗಿ ಗಟ್ಟಿಗೊಳಿಸುತ್ತೆ. ಹೆದರಬೇಡ, ಧೈರ್ಯದಿಂದ ಮುಂದೆ ಸಾಗು. ಆ ವೈಫಲ್ಯಗಳೇ ನಿನ್ನನ್ನು ದಿಗಂತದೆತ್ತರಕ್ಕೆ ಬೆಳೆಯುವಷ್ಟು, ಅಷ್ಟರ ಮಟ್ಟಿಗೆ ಸಾಧನೆ ಮಾಡುವಷ್ಟು ನಿನ್ನನ್ನು ಮನಸ್ಸನ್ನು ಗಟ್ಟಿಗೊಳಿಸುತ್ತೆ. ಹೆದರಬೇಡ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿದು ಸುರಿಸಿ ಹಗಿರ ಹಗುರಾದ ಮುಗಿಲಿನಂತೆ. ಅಂದರೆ ನಮ್ಮ ಬದುಕಲ್ಲಿ ನಾವು ಇರುವ ಎಲ್ಲ ಚಿಂತೆಗಳನ್ನು ತೊರೆದು ಮಳೆ ಸುರಿಸಿ ಹಗಿರ ಹಗುರಾದ ಮುಗಿಲಿನಂತೆ ನಾವು ನಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಬೇಕು. ಬೇಡ ಅಂದವರ ಬಾಳಲ್ಲಿ ಬದು ಬದುಕಿನಲ್ಲಿ ಭಾರ ಆಗೋದಕ್ಕಿಂತ ಬೇಕು ಅನ್ನೋರ ಬದುಕಿನಲ್ಲಿ ನಾವು ಒಂದಿಷ್ಟು ಬೆಳಕಾಗೋಣ ಅಲ್ವಾ? ಬದುಕಿನಲ್ಲಿ ಸೋಲು ಗೆಲುವು, ಲಾಭ ನಷ್ಟ ಏನೇ ಇದ್ದರೂ ಮುಂದೆ ಸಾಗ್ತಾ ಇರು. ಚಲಿಸುವ ಈ ಕಾಲ ಕಲಿಸುವಂಥ ಎಲ್ಲ ಪಾಠಗಳನ್ನು ಕಲ್ತ್ಕೊಂಡು ನಿನ್ನ ಒಂದು ಮನಸ್ಸಿನಲ್ಲಿ ತುಂಬಿಟ್ಕೊಂಡು ಮುಂದೆ ಸಾಗು. ಇವತ್ತು ಈ ಈ ಕ್ಷಣಕ್ಕೋ ಅಥವಾ ನಾಳೆಗೋ ಬರುವಂಥ ಮುಂದಿನ ದಿನಗಳಲ್ಲಿ ಆ ಕಾಲ ಕಲಿಸುವಂಥ ಪಾಠ ಗೆಲ್ಲುವಕ್ಕೆ ನಿನಗೆ ಸ್ಫೂರ್ತಿಯಾಗುತ್ತೆ, ದಾರಿ ದೀಪ ಆಗುತ್ತೆ ನಿನಗೆ. ಆ ಒಂದು ಅನುಭವ ನಿನ್ನ ಬದುಕಿನಲ್ಲಿ ನೀನು ಗೆಲ್ಲೋದಕ್ಕೆ ಸ್ಫೂರ್ತಿಯಾಗುತ್ತೆ. ಜೊತೆಗೆ ನಿನಗೆ ಒಂದು ಉತ್ತಮವಾದಂಥ ಅನುಭವ ಸಿಗುತ್ತೆ. ಹಾಗೆ ಖಂಡಿತ ನಾವು ಮಾಡಿದಂಥ ದಾನ ಧರ್ಮ, ಒಳ್ಳೆ ಮನಸ್ಸಿನಿಂದ ಮಾಡಿದಂಥ ಕೆಲಸಗಳು, ನಿರೀಕ್ಷೆ ಇಲ್ಲದಂತೆ ಒಳ್ಳೆಯವ್ರಿಗೆ ಬಯಸ್ದ ಒಳ್ಳೇದು ಬಯಸೋದಾಗಿರ್ಬೋದು ಅಥವಾ ಒಳ್ಳೇದು ಮಾಡಿರೋ ಮಾಡೋದಾಗಿರ್ಬೋದು, ಖಂಡಿತ ಎಲ್ಲದಕ್ಕೂ ಆ ಒಂದು ಎಲ್ಲ ಒಳಿತು ಒಳಿ ಒಳ್ಳೆ ಕೆಲಸಗಳಿಗೂ ಖಂಡಿತ ಬೆಲೆ ಸಿಗುತ್ತೆ. ಹೆದರಬೇಡ. ಮನಸ್ಸಿಗೆ ನಾವು ಎಷ್ಟೇ ಏನೇ ಮಾಡಿದ್ರೂ ನಮ್ಗೆ ಯಾವುದೂ ಒಳ್ಳೇದಾಗ್ತಾಯಿಲ್ಲ ಅಂತ ಖಂಡಿತ ಕೊರಗಬೇಡ. ಸಮಯ ಬಂದಾಗ ಅದರ ಪ್ರತಿಫಲ ನಿನಗೆ ಸಿಕ್ಕೇ ಸಿಗುತ್ತೆ. ಆದರೆ ನೀನು ನೀನು ನಿರೀಕ್ಷೆ ಮಾಡಿರಲ್ಲ, ಯಾವುದೋ ಒಂದು ರೂಪದಲ್ಲಿ ಅದು ನಿನ್ನನ್ನು ಬಂದು ತಲುಪುತ್ತೆ. ಖಂಡಿತ ಕರುಣೆಗೆ ಬೆಲೆ ಇದೆ, ಪುಣ್ಯಕ್ಕೆ ಫಲವಿದೆ. ಹಾಗಾಗಿ ಎಲ್ಲನೂ ಒಳ್ಳೆ ಒಳ್ಳೆ ಒಳಿತೇ ಆಗುತ್ತೆ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂದ್ಕೊಂಡ್ರೆ ಖಂಡಿತ ಸಾಲದು, ಕಷ್ಟಪಟ್ಟು ಕೆಲಸ ಮಾಡಬೇಕು. ಎಷ್ಟು ಕಷ್ಟಪಡಬೇಕಂದ್ರೆ ಅದೃಷ್ಟ ಕೂಡ ನಮ್ಮ ಮನೆ ಬಾಗಿಲ ಹತ್ರ ಬಂದು ಬಾಗಿಲು ತಟ್ಟಬೇಕು. ಆ ಥರ ನಾವು ಬಹಳಷ್ಟು ಕಷ್ಟಪಟ್ಟು ಕೆಲಸ ಮಾಡಬೇಕಾಗತ್ತೆ. ಆಗ ಮಾತ್ರ ಅದೃಷ್ಟ ನಮ್ಮ ಮನೆ ಬಾಗಿಲು ಬಂದು ತಟ್ಟೋದು ಅಲ್ವಾ?
ತಂದೆ ತಾಯಿ ಕಣ್ಣುಗಳಲ್ಲಿ ಅಥವಾ ಗುರುಗಳ ಕಣ್ಣು ಕಣ್ಣಲ್ಲಿ ನೀರು ಹಾಕಿಸ್ಬೇಕು. ಯಾವ ನೀರು ಗೊತ್ತಾ? ಆನಂದ ಬಾಷ್ಪ. ನಮ್ಮ ಸಾಧನೆ, ನಮ್ಮ ಕೆಲಸಗಳು, ನಾವು ನಡೆಯುವಂಥ ಹಾದಿ, ನಮ್ಮ ಹಾವ ಭಾವ, ನಮ್ಮ ವ್ಯಕ್ತಿತ್ವವನ್ನು ಕಂಡು ಆನಂದ ಬಾಷ್ಪ ಬರ್ ಬರಬೇಕು ತಂದೆ ತಾಯಿ ಕಣ್ಗಳಲ್ಲಿ, ಗುರುಗಳ ಕಣ್ಗಳಲ್ಲಿ ಅಲ್ವಾ? ಪ್ರತಿಯೊಬ್ಬರಿಗೂ ನಾವು ಅಚೀವರ್ಸ್ ಆಗಬೇಕು ಅನ್ನೋ ಕಿಚ್ಚು ಎಲ್ಲರಲ್ಲೂ ಇರುತ್ತೆ, ಖಂಡಿತ ಅದಿರಬೇಕು ಕೂಡ. ಆ ಒಂದು ಕನಸು ಇದ್ರೇ ನಮ್ಮ ಬದುಕಲ್ಲಿ ನಾವು ಗೆಲ್ಲೋದಕ್ಕಾಗೋದು. ನೀನು ಏನೇ ಸಾಧಿಸ್ಬೇಕಂದ್ರೂ ಖಂಡಿತ ನಿನ್ನಲ್ಲಿ ಒಂದು ಕಿಚ್ಚು ಇರಲೇಬೇಕಾಗತ್ತೆ. ಪರಿಶುದ್ಧವಾದ ಮನಸ್ಸು, ನಿಷ್ಕಲ್ಮಶವಾದ ಹೃದಯದಿಂದ ಒಳ್ಳೆಯ ಹಾದಿಯಲ್ಲಿ ಸಾಗ್ತಾ ಹೋಗು. ತಕ್ಷಣಕ್ಕೆ ನೀನು ಗೆಲುವು ಸಿಗಲಿಲ್ಲ ಅಂದರೂ ಮುಂದೆ ಒಂದಿನ ಖಂಡಿತ ಗೆಲುವು ಸಿಗುತ್ತೆ. ನೀನು ನಿರೀಕ್ಷೆ ಮಾಡುವಂಥ ದಿನಗಳು ಖಂಡಿತ ಬದುಕಲ್ಲಿ ಬಂದೇ ಬರುತ್ತೆ. ಇವತ್ತು ನೀನು ಸೋತಿರಬಹುದು, ಇವತ್ತು ಆದರೆ ಸತ್ತಿಲ್ಲ, ಇನ್ನೂ ಬದುಕಿದೀಯ. ಖಂಡಿತ ನಿನ್ನ ಬದುಕಲ್ಲಿ ನೀನು ನಿರೀಕ್ಷೆ ಮಾಡಿದಂಥ ಒಂದು ದಿನ ಬರ್ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿ. ಆ ಕಾಯೋವರೆಗೂ ಸುಮ್ಮನೆ ಕೂರಬೇಡ, ಕೆಲಸ ಮಾಡ್ತಾನೇ ಇರು. ಆ ಗು ನಿನ್ನ ಗುರಿಯನ್ನು ನೀನು ಮುಟ್ಟೋವರೆಗೂ ನೀನು ಕೆಲಸ ಮಾಡ್ತಾನೇ ಇರು, ಆಯಿತಾ? ಖಂಡಿತ ಗೆಲ್ತೀಯ ಕಂದಮ್ಮ, ಹೆದರಬೇಡ. ನಿನ್ನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊ, ಎಲ್ಲ ಒಳ್ಳೆಯದೇ ಆಗುತ್ತೆ. ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.